ಪ್ರತಿಯೊಬ್ಬ ಮಹಿಳೆಯರು ಈ ಸ್ಟೋರಿಯನ್ನ ಒಮ್ಮೆ ನೋಡ್ಲೇಬೇಕು. ಯಾಕಂದ್ರೆ ಬಾಯಿಗೆ ರುಚಿ ಅಂತ ನಾವು ಸೇವಿಸ್ತಾ ಇರೋದು ಕೇವಲ ಆಹಾರವಲ್ಲ, ಹಾಲಾಹಲ ವಿಷ. ರುಚಿ ರುಚಿಯಾಗಿದೆ ಅಂತ ತಿನ್ನೋ ಜಂಕ್ ಫುಡ್ನಿಂದ ಜೀವಕ್ಕೆ ಕುತ್ತು. ಋತುಚಕ್ರದ ಸಮಸ್ಯೆ, ಕೂದಲು ಉದುರೋದಕ್ಕೆ ಮೂಲ ಕಾರಣ ನೀವು ಸೇವಿಸೋ ಆಹಾರ ಅಂದ್ರೆ ನಂಬ್ತೀರಾ? ಈ ಆಹಾರದಿಂದಲೇ ಮಹಿಳೆಯರಿಗೆ ಆಪತ್ತು. ಬಯಲಾಯಿತು ಜಂಕ್ ಫುಡ್ ಸೇವನೆಯ ಅವಾಂತರ. ಕೋವಿಡ್ ನಂತರ ಮಹಿಳೆಯರಲ್ಲಿ ಹೆಚ್ಚುತ್ತಿದೆ ಕಾಯಿಲೆಗಳು. ಹೌದು, ಇತ್ತೀಚಿನ ಲೈಫ್ ಸ್ಟೈಲ್ ಹಾಗೂ ಟೆಕ್ನಾಲಜಿ ಬದುಕಿಗೆ ಎಲ್ಲರೂ ಅಡ್ಜಸ್ಟ್ ಆಗಿ ಹೋಗಿದ್ದಾರೆ. ಅದರಲ್ಲೂ ಮಹಿಳೆಯರು ಕೊಂಚ ಎಚ್ಚರ ತಪ್ಪಿದ್ರೂ ಅವರ ದೈಹಿಕ ಸ್ಥಿತಿ, ಮಾನಸಿಕ ಸ್ಥಿತಿ ಗಂಭೀರವಾಗ್ತಿದೆ. ಯಾಕಂದ್ರೆ ಮಹಿಳೆಯರು ಕೋವಿಡ್ನಂತಹ ಹಲವಾರು ಕಾಯಿಲೆಗಳಿಗೆ ಒಳಗಾಗ್ತಿದ್ದಾರೆ. ತಲೆನೋವು, ಋತುಚಕ್ರದ ಸಮಸ್ಯೆ, ತೂಕದಲ್ಲಿ ಏರುಪೇರು, ಹೀಗೆ ಹತ್ತು ಹಲವು ಸಮಸ್ಯೆಗೆ ಗುರಿಯಾಗ್ತಿದ್ದಾರೆ. ಮಹಿಳೆಯರಲ್ಲಿ ಹೆಚ್ಚಾದ ಪಿಸಿಒಡಿ, ಪಿಸಿಒಎಸ್ ಸಮಸ್ಯೆ.
ಹದಿನೆಂಟು ವರ್ಷ ಮೇಲ್ಪಟ್ಟು ಸುಮಾರು ಮೂವತ್ತೈದು ವರ್ಷದವರೆಗೂ ಪಿ ಸಿ ಒ ಡಿ ಅನ್ನೋ ಒಂದು ಕಂಡೀಷನ್ ನಾವು ನೋಡ್ತೀವಿ. ಪಿ ಸಿ ಒ ಡಿ ಕಂಡೀಷನಲ್ಲಿ ಓವರೀಸ್, ಅಂಡಾಶಯಗಳು ದೊಡ್ಡದಾಗಿರುತ್ತೆ, ಜೊತೆಗೆ ಅದರ ಸರ್ಫೇಸ್ ಮೇಲೆ ಸಣ್ಣ ಸಣ್ಣ ನೀರು ತುಂಬಿಕೊಂಡಿರೋ ಗುಳ್ಳೆಗಳ ಥರ ಡೆವಲಪ್ಮೆಂಟ್ ಆಗಿರುತ್ತೆ. ಈ ರೀತಿ ಇದ್ದಾಗ ಏನಾಗುತ್ತೆ, ಆಕೆಯ ದೇಹದಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಅವರು ವೆಯ್ಟ್ ಗೇನ್ ಆಗ್ಬೋದು, ಋತುಚಕ್ರ ವ್ಯತ್ಯಾಸ ಆಗ್ಬೋದು, ಅತಿ ಬೇಗನೆ ಬರ್ಬೋದು ಅಥವಾ ಲೇಟಾಗಿ ಬರ್ಬೋದು, ಮತ್ತು ಅವರಿಗೆ ಋತುಸ್ರಾವ ತುಂಬ ಕಡಿಮೆ ಆಗುತ್ತೆ.
ಹೌದು, ಕಳೆದ ಹತ್ತು ವರ್ಷಕ್ಕೆ ಹೋಲಿಸಿದ್ರೆ ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಹೆಚ್ಚಾಗಿದೆ. ಕೋವಿಡ್ ಸಂದರ್ಭದಲ್ಲಿ ಪಿಸಿಒಎಸ್ ಮತ್ತು ಪಿಸಿಒಡಿ ಕಾಯಿಲೆ ಪ್ರಮಾಣ ಶೇಕಡ ಎಂಟು ಪಾಯಿಂಟ್ ಆರರಷ್ಟು ಇತ್ತು. ಆದ್ರೆ ಈಗ ಹೆಚ್ಚಾಗಿ ಮಹಿಳೆಯರಿಗೆ ನುಂಗಲಾಗದ ತುತ್ತಾಗಿ ಪರಿಣಮಿಸಿದೆ. ಅಂಡಾಣು ತಯಾರಿಸುವ ಅಂಶದಲ್ಲಿ ನೀರಿನ ಗುಳ್ಳೆಗಳು ಹೆಚ್ಚಾಗಿ ಪಿಸಿಒಡಿ ಕಾಯಿಲೆ ಉಂಟಾದ್ರೆ ಪಿಸಿಒಎಸ್ ಅನುವಂಶಿಕ ಕಾಯಿಲೆಯಾಗಿದೆ. ಪುರುಷರಲ್ಲಿರೋ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಮಹಿಳೆಯರಲ್ಲಿ ಹೆಚ್ಚಾದಾಗ ಪಿಸಿಒಎಸ್ ಕಾಯಿಲೆ ಸಮಸ್ಯೆ ಉಂಟಾಗುತ್ತೆ. ಇವುಗಳಿಂದ ಆಂಡ್ರೋಜನ್ ಹಾರ್ಮೋನ್ ಬಿಡುಗಡೆಯಾಗಿ ಮಹಿಳೆಯರ ಫಲವತ್ತತೆ ಮತ್ತು ದೇಹದ ಮೇಲೆ ಪರಿಣಾಮ ಬೀರಿ ಮಾನಸಿಕ ಖಿನ್ನತೆ, ಬಂಜೆತನ ಬರೋದು ಗ್ಯಾರಂಟಿ. ಹೆಚ್ಚಾಗ್ತಿರೋ ಪಿಸಿಒಎಸ್ ಮತ್ತು ಪಿಸಿಒಡಿಗೆ ಜೀವನ ಶೈಲಿ ಕಾರಣ.
ಅವರ ತಗೊಳ್ತಿರೋವಂಥ ಆಹಾರ, ಆಹಾರದಲ್ಲಿ ಬಹಳಷ್ಟು ಡಯಟಿಂಗ್ ಅಂತ ನಾವು ಹೇಳ್ತೀವಿ. ಹೆಚ್ಚಿನ ಒಂದು ಕೊಬ್ಬಿನಂಶ, ಸಿಹಿ ಪದಾರ್ಥ ಅಥವಾ ಈ ಅನ್ನ, ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರುವಂಥದ್ದು, ಅನ್ನದ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡಿ. ಹೆಚ್ಚಿನ ತಟ್ಟೆ ತುಂಬ ಅವ್ರಿಗೆ ನಾವು ಯಾವಾಗಲೂ ಹೇಳೋದು ಜಾಸ್ತಿ ಅದು ತರಕಾರಿ, ಪಲ್ಯಗಳು, ಹಸಿ ತರಕಾರಿ, ಕಾಳುಗಳು ಇಂಥವೇ ತಟ್ಟೆ ತುಂಬ ತುಂಬಿರೋದು, ಅದರಿಂದನೇ ಹೊಟ್ಟೆ ತುಂಬೋ ಥರ.
ಸಮಯ ಸಮಯಕ್ಕೆ ನೀವು ಅದನ್ನು ಆಹಾರ ಪದ್ಧತಿನ ರೂಢಿಸ್ಕೊಳ್ಬೇಕು. ನೀವು ತಿನ್ನೋ ಆಹಾರದಲ್ಲಿ ಬದಲಾವಣೆ ಮಾಡ್ಕೋಬೇಕು. ಆದಷ್ಟು ಜಂಕ್ ಫುಡ್ಡುಗಳನ್ನು ಅದನ್ನು ಕಡಿಮೆ ಮಾಡಬೇಕು.
ಹೌದು, ಮಹಿಳೆಯರನ್ನ ಕಾಡಿ ಕಂಗೆಡಿಸಿರೋ ಈ ರೋಗಗಳು ವರ್ಕ್ ಪ್ರೆಷರ್, ಯಾವುದೇ ರೀತಿಯ ವರ್ಕೌಟ್, ವಾಕ್ ಮಾಡದಿದ್ದಾಗ, ಅತಿಯಾಗಿ ಜಂಕ್ ಫುಡ್ ಸೇವನೆ ಮಾಡೋದ್ರಿಂದ ಶುರುವಾಗಿ ಪ್ರೆಗ್ನೆನ್ಸಿಯಲ್ಲಿ ತೊಂದರೆ, ಡಯಾಬಿಟಿಸ್ ಹಾಗೂ ಒಬೆಸಿಟಿ ಬರೋಕೆ ಕಾರಣವಾಗ್ತಿದೆ. ಕೂದಲು ಉದುರುವಿಕೆ, ಮೊಡವೆ, ತೂಕದಲ್ಲಿ ವ್ಯತ್ಯಾಸ ಕಂಡು ಬಂದ್ರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡೋದು ಬೆಸ್ಟ್. ಇನ್ನಾದ್ರೂ ಆಧುನಿಕ ಬದುಕಿನ ಜೀವನ ಶೈಲಿ ಜೊತೆಗೆ ಕೊಂಚ ಉತ್ತಮ ಆಹಾರದತ್ತ ಮಹಿಳಾ ಮಣಿಗಳು ಒಲವು ತೋರಿಸಿದ್ರೆ ಆರೋಗ್ಯ ಸುಧಾರಿಸೋದಲ್ಲದೆ ಸೌಂದರ್ಯ ಕೂಡ ನಿಮ್ದಾಗುತ್ತೆ. ನಲವತ್ತು ವರ್ಷಗಳ ನಂತರ ಆರೋಗ್ಯದ ಕುರಿತು ಮಹಿಳೆಯರು ಕೊಂಚ ಎಚ್ಚರ ವಹಿಸಿದ್ರೆ ಬೆಸ್ಟ್ ಅನ್ನೋದು ವಿಜಯ ಟೈಮ್ಸ್ನ ಆಶಯ. Akshata Hegde, Vijaya Times, Bengaluru.